ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಬೆಂಡೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಾವು ಇದನ್ನು ತೊಳ್ಕೊಂಡ್ಬಿಟ್ಟು ಬಟ್ಟೆಯಿಂದ ಒರೆಸ್ಕೊಂಡಿದ್ದೀವಿ. ನೋಡ್ಬೋದು ನೀವು, ಇಲ್ಲಿ ನೀರಿಲ್ಲ ಇದಕ್ಕೆ. ಈಗ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಮಸಾಲೆದು ಜೀರಿಗೆ, ಸಾಸಿವೆ, ಗರಂ ಮಸಾಲ, ಉಪ್ಪು, ಅರಿಶಿನ, ಖಾರ ಪುಡಿ. ಬೇಕಾದರೆ ಪೆಪ್ಪರ್ ಪೌಡ್ರ್ ಹಾಕ್ಕೋಬೋದು, ಇಲ್ಲಾಂದರೆ ಹಾಕದೇ ಇರ್ಬೋದು. ಓಕೆನಾ? ಇಷ್ಟೊಂದು ಬೇಕಾಗುತ್ತೆ. ಈಗ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ ಫ್ರೆಂಡ್, ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಈರುಳ್ಳಿ, ಟಮಾಟೊ ಮತ್ತು ಕೊತ್ತಂಬರಿ ಮತ್ತು ಕರಿಬೇವು, ಇಷ್ಟೇ ಬೇಕಾಗುತ್ತೆ. ತುಂಬ ಬೇಗನೆ ಕ್ವಿಕ್ಕಾಗಿ ಮಾಡಲಿಕ್ಕೆ. ನೋಡಿ ಫ್ರೆಂಡ್, ನಾವು ಯಾವಾಗಲಾಗಲಿ ನಾವು ಏನಾದರೂ ಬೆಂಡೆಕಾಯಿ ಪಲ್ಯ ಮಾಡಬೇಕಾದಾಗ ನಾವು ಹಾಗೆ ಬೆಂಡೆಕಾಯಿ ಪಲ್ಯ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಜಿಡ್ಡಿನಂಶ ಇರೋದ್ರಿಂದ ನಾವು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದನ್ನು ಬಟ್ಟೆಯಿಂದ, ಒಣ ಬಟ್ಟೆಯಿಂದ ಒರೆಸ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ನೀವಿಲ್ಲಿ. ಹಾಂ, ಓಕೆನಾ? ಈ ಥರ ಮಾಡಿ ಆದಮೇಲೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದನ್ನು ಜಿಡ್ಡು ಹೋಗೋವರೆಗೂ ಫ್ರೈ ಮಾಡೋಣ. ನೋಡಿ ಫ್ರೆಂಡ್, ನಾನೀಗ ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ನೀರಿನಂಶ ಹೋಗಬೇಕು. ನೀರಿನಂಶ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಅವಾಗ ಪಲ್ಯ ಚೆಂದ ಆಗುತ್ತೆ. ಇಲ್ಲಾಂದರೆ ಜಿಡ್ಡಿದ್ರೆ ಅದು ತಿನ್ನಲಿಕ್ಕೆ ಮಕ್ಕಳಿಗೆ ಆಗಲ್ಲ. ಆಮೇಲೆ ನಮಗೆ ಕೂಡ ಒಂಥರ ಅನಿಸುತ್ತೆ ಅಲ್ವಾ? ಅದು ರೊಟ್ಟೆಯಲ್ಲಾಗಿರ್ಬೋದು ಅಥವಾ ಚಪಾತಿಯಲ್ಲಾಗಿರ್ಬೋದು. ಓಕೆನಾ? ಈ ಥರ ಚೆನ್ನಾಗಿ ಅದು ರೆಡ್ ಆಗೋವರೆಗೂ ಎಣ್ಣೆ ಸ್ವಲ್ಪ ಹಾಕಿ ಹಾಕಿಬಿಟ್ಟು ಅದು ಜಿಡ್ಡು ಹೋಗೋವರೆಗೂ ನಾವು ಈ ಥರ ಫ್ರೈ ಮಾಡ್ಕೊಳ್ಳೋಣ. ಅವಾಗ ಅದೆಲ್ಲ ಜಿಡ್ಡಿನಂಶ ಬಿಡುತ್ತೆ, ಆಗಲೇ ಸ್ಮೆಲ್ ಬಂದ್ಬಿಡುತ್ತೆ ಫ್ರೆಂಡ್ಸ್. ಓಕೆನಾ? ಇದು ಇವಾಗ ಫ್ರೈ ಆದಮೇಲೆ ನಾವು ಪಲ್ಯ ಹೇಗೆ ಮಾಡೋದಂತ ನೋಡೋಣ. ಫ್ರೈ ಮಾಡಿಬಿಡೋಣ ಇವಾಗೆಲ್ಲನೂ. ನಾವೀಗ ಬೆಂಡೆಕಾಯಿ ಪಲ್ಯನ ಹುರ್ಕೊಂಡಿದ್ದೀವಿ. ಈ ಥರ ಆಗಬೇಕು. ಜಿಡ್ಡಿನಂಶ ಇಲ್ಲ, ಅದು ಜಿಡ್ಡಿನಂಶ ಎಲ್ಲ ಹೋದ್ಮೇಲೆ ಈ ಥರ ಆಗುತ್ತೆ. ಓಕೆನಾ? ಈಗ ಪಲ್ಯ ಮಾಡಿಬಿಡೋಣ. ಎಣ್ಣೆ ಕಾದಿದೆ, ನಾವು ಅದರಲ್ಲಿ ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀವಿ. ಇದೆಲ್ಲ ಆದಮೇಲೆ ಕರಿಬೇವು ಹಾಕಬೇಕು. ಮತ್ತು ಈರುಳ್ಳಿ ಹಾಕಬೇಕು. ಇದಾದಮೇಲೆ ಟೊಮಾಟೊ ಹಾಕೋಣ.
ಇದು ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ಬೇಗ ಬೇಯುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಮಸಾಲೆಯನ್ನು ಯೂಸ್ ಮಾಡಿ ಅರಿಶಿಣದ ಪುಡಿ ಹಾಕಬೇಕು. ನೆಕ್ಸ್ಟು ಒಂದು ಚಮಚ ಖಾರದ ಪುಡಿ, ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು ನೀವು ಖಾರ ತಿನ್ನೋರಾದರೆ. ಒಂದಿಷ್ಟು ಗರಂ ಮಸಾಲ. ನಾವು ಎಣ್ಣೆಯಲ್ಲಿ ಬೇಯಿಸಿರ್ತಕ್ಕಂಥ ಬೆಂಡೆಕಾಯಿ ಪಲ್ಯನ ನಾವು ಹಾಕ್ಕೋಬೇಕು. ಹುರಿದಿಟ್ಕೊಂಡಿರ್ತಕ್ಕಂತಹ ಬೆಂಡೆಕಾಯಿನ ನಾವು ಈಗ ಇದರಲ್ಲಿ ಮಿಕ್ಸ್ ಮಾಡಬೇಕು.